ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿರೋದು unique technical service Kannada YouTube channel. ಇವತ್ತು ನಾವು ಎಚ್ ವಿ ಎ ಸಿ ನ ಇಂಪಾರ್ಟೆಂಟ್ ಆದ ಒಂದು ಪಾರ್ಟ್ ಅಂತ ಹೇಳಿದ್ರೆ compressor. ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ರೆಫ್ರಿಜರೇಷನ್ ಅಲ್ಲಿ compressor ನ ಹಾರ್ಟ್ ಆಫ್ the refrigeration ಅಂದ್ರೆ ಇದು ಅತಿ ಪ್ರಾಮುಖ್ಯವಾದದ್ದು ರೆಫ್ರಿಜರೇಷನ್ ಅಲ್ಲಿ. ಸೊ ಅದಕ್ಕೋಸ್ಕರ ಇವತ್ತಿನ ನಾವು compressor ಬಗ್ಗೆ ತಿಳಿಯೋಣ. ಮೇನ್ಲಿ compressor ಎಂದ್ರೇನು, compressor ಹೇಗೆ ಕೆಲಸ ಮಾಡುತ್ತೆ, compressor ಅಲ್ಲಿ ಯಾವ್ಯಾವ ಯಾವ್ಯಾವ ಟೈಪ್ ಅಲ್ಲಿ compressor ಬರುತ್ತೆ ಅಂತ. ಸೊ ಮೊದಲನೇದಾಗಿ compressor ಎಂದ್ರೆ ಅಂತ ತಿಳ್ಕೊಳ್ಳೋಣ. ಅದಾದ ನಂತರ ಟೈಪ್ಸ್ ಆಫ್ the compressor, ಎಷ್ಟು ಟೈಪ್ ಅಂದ್ರೆ ಅದರ ಕನ್ಸ್ಟ್ರಕ್ಷನ್ ಆಗಿರೋ ಮಾಡಿರೋ ರೀತಿಯಿಂದ ಎಷ್ಟು ಟೈಪ್ಸ್ ಆಫ್ ಕಂಪ್ರೆಷನ್ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೆಥಡ್ ಆಫ್ ಕಂಪ್ರೆಷನ್ ಯಾವ್ಯಾವ ಟೈಪ್ ಅಲ್ಲಿ ಕಂಪ್ರೆಷನ್ ಆಗುತ್ತೆ ಅದ್ರ ಬಗ್ಗೆನೂ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಪ್ರಾಕ್ಟಿಕಲ್ ಆಗಿ compressor ನೋಡಿ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ.
ಮೊದಲನೇದಾಗಿ compressor ನ ಅದರ ಕನ್ಸ್ಟ್ರಕ್ಷನ್ ಮೇಲೆ ಡಿಪೆಂಡ್ ಆಗಿ ಮೂರು ಟೈಪಲ್ಲಿ ಹೇಳ್ತಾರೆ. ಒಂದು hermetic compressor, ಇನ್ನೊಂದು semi hermetic compressor, ಇನ್ನೊಂದು open type compressor. ಈಗ ನೀವು ನೋಡ್ತಾ ಇರುವ compressor ನ hermetic compressor ಅಂತ. ಯಾಕಂತ ಹೇಳಿದರೆ ಇದು ಫುಲ್ಲಿ ಸೀಲ್ಡ್ ಆಗಿದೆ, ಯಾವುದೇ ನಿಮಗೆ ಓಪನ್ ಮಾಡಿ ಒಳಗಡೆ ಕೆಲಸ ಮಾಡಲಿಕ್ಕೆ ಏನೂ ಆಗಲ್ಲ. ಖಾಲಿ ಎಲೆಕ್ಟ್ರಿಕ್ ಕನೆಕ್ಷನ್ ಇದೆ, ನಿಮಗೆ ಸಕ್ಷನ್ ಪೈಪ್, ಡಿಸ್ಚಾರ್ಜ್ ಪೈಪ್ ಕಾಣಿಸ್ತಾ ಇದೆ, ಒಳಗಡೆ ಏನಿದೆ ಅಂತ ಕಾಣಿಸುವುದೇ ಇಲ್ಲ. ಸೊ ಇದರಲ್ಲಿ ಒಳಗಡೆ ವೈಂಡಿಂಗ್ ಸಹ ಇದೆ, ಕಂಪ್ರೆಸರ್ದ ಪಿಸ್ಟನ್ ಟೈಪ್ ಇದು compressor ಆಗಿದೆ. ಇದರೊಳಗೆ ನಿಮ್ಗೆ ಹೊರಗಡೆ ಏನೂ ನೋಡಲಿಕ್ಕೆ ಆಗೋದಿಲ್ಲ. ಇದು ನಮಗೆ ರೆಫ್ರಿಜರೇಷನ್ಲಿ ಫ್ರಿಜ್ ಆಗಿರ್ಬೋದು, ಎ ಸಿ ಎಲ್ ಆಗಿರ್ಬೋದು, ಎಲ್ಲ ಕಡೆ ಇದು ಕಾಣಿಸ್ಲಿಕ್ಕೆ ಬರ್ತದೆ. ಸೊ ಇದನ್ನು ಹೇಳ್ತಾರೆ hermetic compressor, ಅಂದರೆ ಸೀಲ್ಡ್ compressor. ಇದರಲ್ಲಿ ಏನು ನಮಗೆ ಹೊರಗಡೆಯಿಂದ ಓಪನ್ ಮಾಡಿ ನೋಡುವಂಥದ್ದು ಆಗೋದಿಲ್ಲ. ಸೊ ಇದಕ್ಕೋಸ್ಕರ ಇದು ಕನ್ಸ್ಟ್ರಕ್ಷನ್ ಬೈ ಕನ್ಸ್ಟ್ರಕ್ಷನ್ is ಇದಕ್ಕೆ ಹೇಳ್ತಾರೆ ಸೀಲ್ಡ್ compressor ಅಂತ. ಇದರಲ್ಲಿ ಎಲ್ಲ ಕಂಪ್ರೆಸರಲ್ಲಿ gas low pressure low refrigerant suction ಮಾಡಿಕೊಂಡು ಹೈ ಪ್ರೆಷರ್ ಹೈ ಟೆಂಪ್ರೇಚರ್ ಆಗಿ ಇದು ಮಾಡುತ್ತೆ. ಸೊ ಇದು ಮಾಡುವಾಗ ಹೊರಗಡೆಯಿಂದ ನಮಗೇನು ಕಾಣಿಸೋದಿಲ್ಲ, ಯಾಕಂದರೆ ಇದು ಫುಲ್ಲಿ ಸೀಲ್ಡ್ ಆಗಿದೆ. ನಿಮಗೆ ಸಕ್ಷನ್ ಮತ್ತು ಡಿಸ್ಚಾರ್ಜ್ ಪೈಪ್ ನೋಡಿದರೆ ಗೊತ್ತಾಗುತ್ತೆ, ಸಕ್ಷನ್ ಪೈಪಲ್ಲಿ ಕೋಲ್ಡ್ ಆಗಿರುತ್ತೆ, ಡಿಸ್ಚಾರ್ಜ್ ಪೈಪಲ್ಲಿ ಬಿಸಿಯಾಗಿರುತ್ತೆ. ಸೊ ಅದು ಒಂದೇ ನಮ್ಗೆ ಗೊತ್ತಾಗೋದು. ಎಲೆಕ್ಟ್ರಿಕ್ ಕನೆಕ್ಷನ್ ಮಾಡಲಿಕ್ಕೆ ನಿಮ್ಗೆ ಸೈಡಲ್ಲಿ ಎಲೆಕ್ಟ್ರಿಕಲ್ ಮೋ ಸಿ ಎಸ್ ಆರ್ ಆಗಿರ್ಬೋದು, ಅದಕ್ಕೆ ಪಾಯಿಂಟ್ಸ್ ಇರುತ್ತೆ, ಅಲ್ಲಿ ನಾವು ವೈರಿಂಗ್ ಕನೆಕ್ಟ್ ಮಾಡಿದ್ರೆ ಆಗುತ್ತೆ. ಸೊ ನೆಕ್ಸ್ಟ್ ಆಗಿ ನೀವು ನೋಡ್ತಿರೋದು ಇದನ್ನು open type compressor ಹೇಳ್ತಾರೆ. ಇದರಲ್ಲಿ ಮೋಟರ್ ಮತ್ತು compressor ಎರಡು ಸಪ್ರೇಟ್ ಪಾರ್ಟ್ ಆಗಿರುತ್ತೆ. ನೀವು ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು, ಇದು ಬೇರೆ ಬೇರೆ ಪಾರ್ಟು. ಸೊ ಇದಕ್ಕೆ ಹೇಳ್ತಾರೆ open type compressor. ಇದರಲ್ಲಿ ನೀವು compressor ಸಪ್ರೇಟ್ ಆಗಿ ಮೋಟರ್ನ ಸಪ್ರೇಟ್ ಆಗಿ ನೋಡ್ಬೋದು. ಸೊ ಇದಕ್ಕೆ ಹೇಳುವುದು open type compressor ಅಂತ ಹೇಳ್ತಾರೆ. ಸೊ ನೀವು ಮೋಟರ್ನ ಬೇರೆ ಸಪ್ರೇಟ್ ಆಗಿ ರಿಪೇರಿ ಮಾಡುವುದು, ಕಂಪ್ರೆಸರ್ನ ರಿಪೇರಿ ಮಾಡೋದು. ಮೂರನೇದಾಗಿ ಈ compressor ನೋಡ್ ಇದಕ್ಕೆ ಹೇಳ್ತಾರೆ semi hermetic compressor. ಅಂದರೆ ಇದರ ಒಳಗೆ ಮೋಟ್ರನ್ನು ಇದೆ, compressor ಸಹ ಇದೆ. ಬಟ್ ಇದರಲ್ಲಿ ಏನು ಸ್ಪೆಷಾಲಿಟಿ ಅಂತ ಹೇಳಿದರೆ, ನೀವು ಇದರ ಬೋಲ್ಟ್ ನಟ್ ಓಪನ್ ಮಾಡಿ compressor ಮತ್ತು ಮೋಟರನ್ನು ಒಳಗಡೆ ರಿಪೇರಿ ಮಾಡಲಿಕ್ಕೆ ಆಗುತ್ತೆ. ಸೊ ಮೊದಲನೇದಾಗಿ hermetic ಕಂಪ್ರೆಸರಲ್ಲಿ ಆ ಥರ ಆಪ್ಷನ್ ಏನೂ ಇಲ್ಲ. ಬಟ್ ಸೆಮಿ ಹರ್ಮೆಟಿಕಲ್ಲಿ ಏನಂತ ಹೇಳಿದರೆ ನಿಮಗೆ ಇದರಲ್ಲಿ ಬೋಲ್ಟ್ ನಟ್ ಟೈಪಲ್ಲಿ ವೈಂಡಿಂಗ್ ಮತ್ತು ಕಂಪ್ರೆಸರ್ನ ಕನೆಕ್ಟ್ ಮಾಡಿದ್ದಾರೆ. ಸೊ ಇದು ನೀವು ಬೋಲ್ಟ್ ನಟ್ ರಿಮೂವ್ ಮಾಡಿ compressor ರಿಪೇರಿ ಮಾಡಲಿಕ್ಕೆ ಆಗುತ್ತೆ. ಇದರ ನಮ್ಮ ರೆಫ್ರಿಜರೇಷನ್ ಫೀಲ್ಡಲ್ಲಿ ಅಂತ ಹೇಳಿದರೆ ಚಿಲ್ಲರ್ ಆಗಿರ್ಬೋದು, ಕೋಲ್ಡ್ ರೂಮ್ ಆಗಿರ್ಬೋದು, ಅದರಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ.
ಇಲ್ಲಿವರೆಗೂ ನೀವು ನೋಡಿರೋದು compressor ಬಾಡಿ ಮೇಲೆ ಅದು ಯಾವ ಟೈಪಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ ತ್ರೀ ಟೈಪ್ ನೋಡಿದ್ರಿ. ನೆಕ್ಸ್ಟ್ ನಾವು ನೋಡ್ತೀವಿ ನೋಡಬೇಕಾಗಿರೋದು ಕಂಪ್ರೆಷನ್ ಟೈಪಲ್ಲಿ. ಕಂಪ್ರೆಷನ್ ಟೈಪಲ್ಲಿ ಯಾವುದೇ ಆಗಿರ್ಬೋದು, ಅದರಲ್ಲಿ ಸ್ಕ್ರೂ compressor ಅಂತ ಬರುತ್ತೆ. ಎರಡು ಸ್ಕ್ರೂ ಥರ ಒಳಗೆ ಕಂಪ್ರೆಷನ್ ಹೇಗೆ ಗ್ಯಾಸ್ ಕಂಪ್ರೆಸ್ ಆಗುತ್ತೆ. ಇನ್ನೊಂದು ಏನಂದರೆ ರೆಸಿಪ್ರೊಕೇಟಿಂಗ್ compressor, ಇದು ಪಿಸ್ಟನ್ ಟೈಪಲ್ಲಿ ವರ್ಕ್ ಆಗೋದು, ಪಿಸ್ಟನ್ ಇಂದ ಇದು ಆಪ್ರೇಟ್ ಆಗುತ್ತೆ. ಸೊ ಇದರಲ್ಲಿ ಸಹ ಸೇಮ್ ಅದೇ, ಲೋ ಪ್ರೆಷರಿನ ಗ್ಯಾಸನ್ನು ಹೈ ಪ್ರೆಷರ್ ಆಗಿ ಮಾಡೋದು. ಸೊ ಇನ್ನೊಂದು ನೀವು ನಮ್ಮ ಇದರಲ್ಲಿರೋ ಟೈಪ್ಸ್ ಯಾವುದಂತ ಹೇಳಿದರೆ ಸ್ಕ್ರಾಲ್ compressor ಅಂತ ಹೇಳ್ತಾರೆ. ನೀವು ಈ ಥರ ನೋಡು, ಈ ಥರ ಅದರ ಇಂಟರ್ನಲ್ ಆಪ್ರೇಷನ್ ಈ ಥರ ಇರುತ್ತೆ, ಇದಕ್ಕೆ ಸ್ಕ್ರಾಲ್ compressor ಅಂತ. ಇನ್ನೂ ಕೆಲವು ಕಂಪ್ರೆಸರನ್ನು ರೋಟರಿ compressor ಅಂತ ಕರೀತಾರೆ, ಅದರ ಇಂಟರ್ನಲ್ ಆಪ್ರೇಷನ್ ಈ ಥರ ನೀವು ನೋಡಿರು. ಮತ್ತು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಸೆಂಟ್ರಿಫ್ಯೂಗಲ್ compressor ಅಂತಲೂ ಸಹ ಯೂಸ್ ಮಾಡಿದ್ದಾರೆ. ಇದು ನಾರ್ಮಲ್ ಆಗಿ ಕಂಪ್ರೆಷನ್ ಟೈಪ್ ಆಗಿರುತ್ತೆ ಕಂಪ್ರೆಸರಲ್ಲಿ. ಕಂಪ್ರೆಸರ್ನ ಕನ್ಸ್ಟ್ರಕ್ಷನ್ ಟೈಪಲ್ಲಿ ನಮಗೆ ಮೂರು type, hermetic, semi hermetic, open type, ಮೂರು ಟೈಪ್ ಇರುತ್ತೆ ಕನ್ಸ್ಟ್ರಕ್ಷನ್ ಟೈಪಲ್ಲಿ. ಅದರ ಇಂಟರ್ನಲ್ ಆಪರೇಷನ್ ಟೈಪಲ್ಲಿ ನೀವು ನೋಡಿರ್ಬೋದು reciprocating compressor, screw compressor, scroll compressor, centrifugal compressor, rotary compressor. ಇದು ಮೇನ್ಲಿ ನಮ್ಮ ಮಾರ್ಕೆಟಲ್ಲಿ ಯೂಸ್ ಆಗ್ತಿರೋ compressor ಟೈಪ್. ಸೊ ಮೆಥಡ್ ಯಾವ ಥರ ಕಂಪ್ರೆಷನ್ ಆಗ್ತದೆ ಮತ್ತು ಕನ್ಸ್ಟ್ರಕ್ಷನ್ ಟೈಪಲ್ಲಿ ಎರಡು ಬೇರೆ ಬೇರೆ ಟೈಪ್ ಇದು. ಯಾಕಂತ ಹೇಳಿದರೆ Hermetic ಕಂಪ್ರೆಸರಲ್ಲಿ ನಿಮಗೆ ಸ್ಕ್ರೂ ಸಿಗುತ್ತೆ, ಸ್ಕ್ರಾಲ್ compressor ಸಿಗುತ್ತೆ, ಎಲ್ಲ ಟೈಪಲ್ಲೂ ಸಿಗುತ್ತೆ. ಸೆಮಿ ಹರ್ಮೆಟಿಕಲ್ಲಿ ನಿಮಗೆ ಸ್ಕ್ರೂ compressor ಸಿಗುತ್ತೆ, ರೆಸಿಪ್ರೊಕೇಟಿಂಗ್ compressor ಸಹ ಸಿಗುತ್ತೆ. ಮೂರು ಓಪನ್ ಟೈಪು, semi hermetic ಮತ್ತು Hermetic compressor, ಇದು ಅದರ ಕನ್ಸ್ಟ್ರಕ್ಷನ್ ಟೈಪ್ ಮೇಲೆ. ಮತ್ತು ಕಂಪ್ರೆಷನಲ್ಲಿ ರೆಸಿಪ್ರೊಕೇಟಿಂಗ್ ಆಗಿರೋ ಸ್ಕ್ರೂ ಆಗಿರ್ಬೋದು, ಸ್ಕ್ರಾಲ್ ಆಗಿ, ಇದು ಇಂಟರ್ನಲ್ ಆಪರೇಷನ್. ಯಾವುದೇ ಆಗಿರಲಿ ಆ ಮಾಡುವಂಥ ಕೆಲಸ ಏನಂತ ಹೇಳಿದರೆ ಗ್ಯಾಸನ್ನು ಲೋ ಪ್ರೆಷರ್ ಲೋ ರೆಫ್ರಿಜರೆಂಟನ್ನು high pressure high ref high temperature refrigerant ಆಗಿ ಕನ್ವರ್ಟ್ ಮಾಡುವುದು. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಕನ್ಸ್ಟ್ರಕ್ಷನ್ನ ಕನ್ಸ್ಟ್ರಕ್ಷನ್ ಟೈಪಲ್ಲಿರುವ ಟೈಪ್ಸು ಮತ್ತು ಕಂಪ್ರೆಷನ್ ಟೈಪ್ಸಲ್ಲಿರೋ ಟೈಪ್ಸನ್ನು ತಿಳ್ಕೊಂಡಿದ್ರಿ. ವಿಡಿಯೋ ಇಷ್ಟೇ ಆದರೆ ಬೇರೆಯವರಿಗೆ ಸಹ ಶೇರ್ ಮಾಡಿ, ಯಾಕಂದರೆ ಅವರಿಗೂ ಸಹ compressor ಬಗ್ಗೆ ತಿಳ್ಕೊಳ್ಳಿಕ್ಕಾಗುತ್ತೆ. ಮತ್ತು ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching.